ಮೆಣಸಿನಕಾಯಿ ಭಾಳ ರಕ ಇರ್ತವ. ಈಗ ಎಲ್ಲ ರಕವಾದ ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಯಾವ ರೀತಿ ಇದ್ದಾವೋ ಈ ವಿಡಿಯೋನಲ್ಲಿ ನೋಡೋಣ. ಮುಂದಾಗಿ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಕಡ್ಡಿ ರಕವಾದ ಮೆಣಸಿನಕಾಯಿ 24,000ದಿಂದ 30,000ವರೆಗೂ ನಡೀತಾ ಇದೆ. ಡಬ್ಬಿ ರಕ ಮೆಣಸಿನಕಾಯಿ 26,000ದಿಂದ 42,000ವರೆಗೂ ನಡೀತಾ ಇದೆ. ಬ್ಯಾಡಗಿ ಮಾರ್ಕೆಟಲ್ಲಿ ಬಂದಿದ್ದ ಜಾಸ್ತಿ ಜನ ರೈತರಿಗೆ ಡಬ್ಬಿ ಮೆಣಸಿನಕಾಯಿ 26,000, 27,000 ಬೆಲೆ ನಡೀತಾ ಇದೆ. ಯಾರೋ ಒಬ್ಬರಿಗೆ 42,000 ಬಂದಿದೆ. ಈ ವಿಷಯ ರೈತರೆಲ್ಲರೂ ಗುರುತಿಸಬಹುದು. ಕೆಡಿಎಲ್ ರಕ 18,000ದಿಂದ 25,000ವರೆಗೂ, ಕೆಡಿಎಲ್ ಡೀಲಕ್ಸ್ ರಕ 28,000ದಿಂದ 32,000ವರೆಗೂ, 5531 ರಕ 9,500ದಿಂದ 13,000ವರೆಗೂ, 2043 ರಕ 10,000ದಿಂದ 13,000ವರೆಗೂ ನಡೀತಾ ಇದೆ. ಅಷ್ಟೇ ಅಲ್ಲದೆ ಬೇರೆ ರಕವಾದ ಮೆಣಸಿನಕಾಯಿ ಬೆಲೆ ಈ ರೀತಿ ಇದ್ದಾವೆ. ತೇಜ ರಕ ಮೆಣಸಿನಕಾಯಿ 13,000ದಿಂದ 16,500ವರೆಗೂ ನಡೀತಾ ಇದ್ದಾವೆ. ಸೂಪರ್ 10 ರಕ 10,000ದಿಂದ 15,500ವರೆಗೂ, 355 ರಕ 9,000ದಿಂದ 13,000ವರೆಗೂ, ಡಿಡಿ ರಕ 10,000ದಿಂದ 14,000ವರೆಗೂ, 341 ರಕ 9,000ದಿಂದ 14,000ವರೆಗೂ, ನಂಬರ್ 5 ರಕ 10,000ದಿಂದ 14,500ವರೆಗೂ, ಆರ್ಮೋರ್ ರಕ 9,000ದಿಂದ 11,500ವರೆಗೂ ನಡೀತಾ ಇದ್ದಾವೆ. ಇಷ್ಟೇ ಅಲ್ಲದೆ ಬೇರೆ ವೆರೈಟಿ ಮೆಣಸಿನಕಾಯಿ ಬೆಲೆ ತಿಳಿದುಕೊಳ್ಳಲು ಕಾಮೆಂಟ್ ಮಾಡಿ ತಿಳಿಸಿ. ನಾವು ಪ್ರತಿಯೊಂದು ಕಾಮೆಂಟಕ್ಕೂ ರಿಪ್ಲೈ ಕೊಡಲು ಪ್ರಯತ್ನ ಮಾಡ್ತೀವಿ. ಇನ್ನೂ ಈ ರೀತಿಯ ಮಾರ್ಕೆಟ್ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.